Ajit Pawar ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಗಳು ಪ್ರಯಾಣ ಮಾಡ್ತಾ ಇದ್ದಂತಹ ವಿಮಾನ ಅಪಘಾತ ಆಗಿದೆ. ಮಹಾರಾಷ್ಟ್ರ ಡಿಸಿಎಂ ಅಜಿತ್ ಪವಾರ್, ಎನ್ಸಿಪಿಯ ನಾಯಕ ಇದ್ದಿದ್ದಂಥ ವಿಮಾನ ಅಪಘಾತ ಆಗಿರುವಂಥದ್ದು. ಏನಾಗಿದೆ, ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಸಿಗಬೇಕಾಗಿದೆ. ವಿಮಾನ ಪತನ ಆದ ರೀತಿಯಲ್ಲೇ ಕಾಣಿಸ್ತಾ ಇರುವಂಥದ್ದು. ಅಜಿತ್ ಪವಾರ್ ಎನ್ಸಿಪಿಯ ನಾಯಕ, ಮಹಾರಾಷ್ಟ್ರದ ಹಾಲಿ ಡಿಸಿಎಂ. ತೋರಿಸ್ತಾ ಇದೀವಿ ನೋಡಿ ಆ ದೃಶ್ಯಾವಳಿಗಳಲ್ಲಿ. ಡಿಸಿಎಂ ಒಬ್ಬರು ಪ್ರಯಾಣ ಮಾಡ್ತಾ ಇದ್ದಂತಹ
नाही काय करणार?
ವಿಮಾನ ಪ್ರಯಾಣ ಮೋಸ್ಟ್ ಸೇಫೆಸ್ಟ್
इकडे ह्या साईडला एक स्पेअर ॲम्ब्युलन्स पाहिजे ना.
ಟ್ರಾವೆಲ್ ಅಂದ್ರೆ ಅದು ವಿಮಾನಯಾನ ಅಂತ ಹೇಳ್ತಾರೆ. ಬಟ್ ಇತ್ತೀಚೆಗೆ ಕೆಲವೊಂದು ಘಟನೆಗಳನ್ನು ನೋಡುವಂತ ಸಂದರ್ಭದಲ್ಲಿ ಆತಂಕ ಎದುರಾಗುತ್ತೆ. ಗುಜರಾತ್ ಅನ್ನು ನೋಡಿದ್ವಿ, ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಸೇರಿದಂತೆ ನೂರಾರು ಜನ ಇದ್ದಿದ್ದಂಥ ವಿಮಾನ ಪತನ ಆಗಿತ್ತು. ಈಗ ಮಹಾರಾಷ್ಟ್ರದ ಡಿಸಿಎಂ ಆಗಿದ್ದಂತಹ
नाही काय
इकडे ह्या साईडला एक स्पेअर ॲम्ब्युलन्स पाहिजे ना.
ಅಜಿತ್ ಪವಾರ್ ಪ್ರಯಾಣ ಮಾಡ್ತಾ ಇದ್ದಂಥ ವಿಮಾನ ಅಪಘಾತ ಆಗಿದೆ. ಅಪಘಾತ ಆಗಿರುವಂತ ಹಿನ್ನೆಲೆಯಲ್ಲಿ ಅದರ ಒಳಗಡೆ ಎಷ್ಟು ಜನ ಇದ್ರು, ಅಜಿತ್ ಪವಾರ್ ಅವರಿಗೆ ಏನಾಗಿದೆ, ಇದೆಲ್ಲದ್ರ ಬಗ್ಗೆ ಇನ್ನೂ ಮಾಹಿತಿ ಬರಬೇಕು. ಬಟ್ ಅಲ್ಲೊಂದು ದೃಶ್ಯಾವಳಿ ತೋರಿಸುವಂತ ಸಂದರ್ಭದಲ್ಲಿ ಒಬ್ಬರ ಕಾಲ್ ಕಾಣಿಸ್ತಾ ಇದೆ. ಗೊತ್ತಿಲ್ಲ ಎಷ್ಟು ಜನ ಇದ್ರು, ಏನು ಎತ್ತ ಅಂತ.
नाही काय.
इकडे ह्या साईडला एक स्पेअर.
ಸ್ಪೆಷಲ್ ಫ್ಲೈಟಾ ಏನು ಗೊತ್ತಾಗಬೇಕು. ಬಾರಾಮತಿಗೆ ಹೋಗುವಂತ ಸಂದರ್ಭದಲ್ಲಿ
माणूस बघा किंवा काही अलीकडे त्या माणसाचं तिथं आहे का?
ಏನಾಗಿದೆ ಅನ್ನುವಂಥದ್ರ ಬಗ್ಗೆ ಇನ್ನಷ್ಟೇ ಅಪ್ಡೇಟ್ಸ್ ಸಿಗಬೇಕಾಗಿರುವಂಥದ್ದು. ಅಜಿತ್ ಪವಾರ್ ಇದ್ದಂಥ ವಿಮಾನ, ಬಟ್ ಆ ದೃಶ್ಯಾವಳಿ ನೋಡುವಂಥ ಸಂದರ್ಭದಲ್ಲಿ ಸೀರಿಯಸ್ಲಿ ಒಂದು ದೊಡ್ಡ ಆತಂಕ ಮನೆ ಮಾಡುತ್ತೆ. ಅದರಲ್ಲಿದ್ದಂಥವರು ಬದುಕಿದ್ದಾರಾ ಇಲ್ಲವಾ ಅನ್ನುವಂಥ ಪ್ರಶ್ನೆಗಳು ಮೂಡ್ತವೆ. ಬೆಟ್ಟ ಪ್ರದೇಶದ ಮೇಲೆ ಅಪ್ಪಳಿಸಿರುವಂಥದ್ದು ವಿಮಾನ. ಪಕ್ಷದ ರ್ಯಾಲಿಗೆ ತೆರಳ್ತಾ ಇದ್ರಂತೆ ಅಜಿತ್ ಪವಾರ್. ಪವಾರ್ಗೆ ಗಾಯವಾಗಿರುವಂಥದ್ರ ಬಗ್ಗೆ ಮಾಹಿತಿ ಇದೆ. ಸೇಫ್ ಆಗಿರ್ಲಿ, ಏನು ಆಗ್ದಲೇ ಇರಲಿ. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಗಳು ಅಧಿಕೃತವಾಗಿ ಇನ್ನೂ ಯಾವುದೇ ಮಾಹಿತಿ ಸಿಗ್ತಾ ಇಲ್ಲ. ವಿಮಾನ ಅಪಘಾತ ಆಗಿದೆ ಅನ್ನುವಂಥದ್ರ ಬಗ್ಗೆ ಅಷ್ಟೇ ಮಾಹಿತಿ ಸಿಗ್ತಾ ಇದೆ. ಪತನ ಆಗಿದೆ ಅದು ವಿಮಾನ, ಆ ದೃಶ್ಯಾವಳಿಯಲ್ಲಿ ಕಾಣಿಸ್ತಾ ಇದೆ ಪತನ ಆಗಿರುವಂಥದ್ದು. ಅದರ ಒಳಗಡೆ ಎಷ್ಟು ಜನ ಇದ್ರು, ಅಜಿತ್ ಪವಾರ್ ಹೇಗಿದ್ದಾರೆ, ಅದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿ ಸಿಗಬೇಕು.
माणूस बघा किंवा काही चालू इकडे त्या माणसाचं तिथं आहे का?
ಸ್ಪೆಷಲ್ ಫ್ಲೈಟ್ ಅಂತ ಕಾಣಿಸುತ್ತೆ. ಉಪಮುಖ್ಯಮಂತ್ರಿ ಆಗಿರುವಂತ ಹಿನ್ನೆಲೆಯಲ್ಲಿ ಸ್ಪೆಷಲ್ ಫ್ಲೈಟ್ಗಳನ್ನೇ ಯೂಸ್ ಮಾಡ್ತಿರ್ತಾರೆ ಆಲ್ಮೋಸ್ಟ್. ಎಷ್ಟು ಜನ ಇದ್ರು ಏನು ಆ ವಿಮಾನದಲ್ಲಿ ಇನ್ನಷ್ಟೇ ಮಾಹಿತಿ ಸಿಗಬೇಕಾಗಿದೆ. ಲ್ಯಾಂಡಿಂಗ್ ಸಮಯದಲ್ಲಿ ಅಪಘಾತಕ್ಕೀಡಾಗಿದ್ದ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ವೆಬ್ ಎಡಿಟರ್ ಆಗಿರುವಂತ ರಾಘವೇಂದ್ರ ಗುಡಿ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗುಡಿ, ಏನಾಗಿದೆ, ಏನ್ ಅಪ್ಡೇಟ್ ಸಿಗ್ತಾ ಇದೆ, ಅಜಿತ್ ಪವಾರ್ ಹೇಗಿದ್ದಾರಂತೆ?
ಪೃಥ್ವಿ, ಇನ್ನಷ್ಟೇ ಮಾಹಿತಿಗಳು ಬರಬೇಕಾಗಿದ್ದಾವೆ. ಆದ್ರೆ ಈಗ ಸದ್ಯದ ಬಂದಿರುವಂತ ಮಾಹಿತಿ ಪ್ರಕಾರ ನೋಡೋದಾದ್ರೆ ಅವರು ಪ್ರಯಾಣ ಮಾಡ್ತಾ ಇದ್ದಂತ ಚಾರ್ಟರ್ಡ್ ಫ್ಲೈಟ್ ಏನಿತ್ತು ಅದು ಈಗ ಕ್ರಾಶ್ ಆಗಿರುವಂತ ಮಾಹಿತಿ ಬರ್ತಾ ಇರುವಂತದ್ದು. ತಮ್ಮ ಬೆಂಬಲಿಗರನ್ನ ಭೇಟಿ ಮಾಡೋದಕ್ಕೋಸ್ಕರ ಅವರು ತೆರಳ್ತಾ ಇದ್ರು. ಯಾವಾಗ ಅದನ್ನು ಬಾರಾಮತಿ ಬಳಿಯಲ್ಲಿ ಲ್ಯಾಂಡ್ ಆಗುವಂತ ಸಂದರ್ಭದಲ್ಲಿ ಕ್ರಾಶ್ ಆಗಿದೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಅಲ್ಲಿ ಸ್ಥಳದಲ್ಲಿದ್ದಂತ ಸಾಕಷ್ಟು ಜನ ಈಗ ಗಾಯಗೊಂಡಿದ್ದಾರೆ, ಅವರನ್ನ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಆದ್ರೆ ಅಜಿತ್ ಪವಾರ್ ಹೇಗಿದ್ದಾರೆ, ಅವರು ಕೂಡ ಗಾಯಗೊಂಡಿದ್ದಾರಾ ಅಥವಾ ಅವರ ಸ್ಥಿತಿಗತಿ ಹೇಗಿದೆ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಬರಬೇಕಾಗಿದೆ. ಆದ್ರೆ ಸದ್ಯದ ಮಟ್ಟಿಗೆ ಇಡೀ ಮಹಾರಾಷ್ಟ್ರದಾದ್ಯಂತ ಒಂದು ರೀತಿಯಿಂದ ಆತಂಕದ ವಾತಾವರಣ ನಿರ್ಮಾಣ ಆಗಿರುವಂತದ್ದು. ಯಾಕಂದ್ರೆ ಈ ಒಂದು ಸಭೆಯಲ್ಲಿ ಭಾಗವಹಿಸೋದಕ್ಕೆ ತನ್ನ ಬೆಂಬಲಿಗರನ್ನ ಭೇಟಿ ಮಾಡೋದಕ್ಕೋಸ್ಕರ ಅಜಿತ್ ಪವಾರ್ ಬರ್ತಾ ಇದ್ರು. ಆದ್ರೆ ಇದ್ದಕ್ಕಿದ್ದಾಗೆ ಒಂದು ಲ್ಯಾಂಡ್ ಆಗುವಂತ ಸಂದರ್ಭದಲ್ಲಿ ಅವರ ಏರ್ಕ್ರಾಫ್ಟ್ ಕ್ರಾಶ್ ಆಗಿರೋದು ನಿಜಕ್ಕೂ ಕೂಡ ಇದು ಆತಂಕಕ್ಕೆ ಕಾರಣ ಆಗಿರುವಂತದ್ದು. ಸದ್ಯ ಅಂತೂ ಆ ಒಂದು ಕ್ರಾಶ್ ಆಗಿರುವಂತ ಪ್ರದೇಶದಲ್ಲಿ ನಾವು ದೃಶ್ಯದಲ್ಲೂ ಕೂಡ ಗಮನಿಸಬಹುದಾಗಿದೆ, ಹೊಗೆ ತುಂಬಿಕೊಂಡಿರುವಂತದ್ದು. ಸಾಕಷ್ಟು ಈಗ ಅಲ್ಲಿ SDRF ಸಿಬ್ಬಂದಿ ಕೂಡ ಬಂದಿದ್ದಾರೆ ರಕ್ಷಣೆಗೋಸ್ಕರ. ಯಾವ ರೀತಿಯಾದ ಸ್ಥಿತಿಗತಿ ಇದೆ ಗೊತ್ತಿಲ್ಲ. ಕೆಲವೊಂದಿಷ್ಟು ಭಾಗ ಅಂತೂ ವಿಮಾನದ ಕೆಲವೊಂದಿಷ್ಟು ಭಾಗಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದಾವೆ ಪೃಥ್ವಿ. ಯಾಕಂದ್ರೆ ನಮ್ಮ ದೇಶದಲ್ಲಿ ಈ ರೀತಿಯಾಗಿರ್ತಕ್ಕಂಥ VIP crashes ಗಳನ್ನ ನಾವು ಸಾಕಷ್ಟು ಕೂಡ ಬಾರಿ ಗಮನಿಸಿದೀವಿ. ನಮ್ಮ ಕನ್ನಡದ ನಟಿಯಾಗಿದ್ದಂತ ಸೌಂದರ್ಯ ಇರ್ಬೋದು, ಅವರ ಒಂದು ಚಾರ್ಟರ್ಡ್ ಫ್ಲೈಟ್ ಕೂಡ ಒಂದು ಟೇಕ್ ಆಫ್ ಆಗುವಂತ ಸಂದರ್ಭದಲ್ಲಿ ಕ್ರಾಶ್ ಆಗಿ ಅವರು ಸಾವನ್ನಪ್ಪಿದ್ರು. ಇನ್ನು ನಮ್ಮ CDS ಆಗಿದ್ದಂತ ಬಿಪಿನ್ ರಾವತ್ ಅವರ ಹೆಲಿಕಾಪ್ಟರ್ ಕೂಡ ಕ್ರಾಶ್ ಆಗಿತ್ತು. ಅದೇ ರೀತಿಯಾಗಿ ನಾವು ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗಿದ್ದಂತಹ ನಮ್ಮ ಜಗನ್ ಅವರ ತಂದೆ ಏನಿದ್ದಾರೆ ರಾಜಶೇಖರ್ ರೆಡ್ಡಿ ಏನಿದ್ದಾರೆ ಅವರ ಫ್ಲೈಟ್ ಆಂಧ್ರ ಪ್ರದೇಶದಲ್ಲಿ ಅವರ ಒಂದು ಫ್ಲೈಟ್ ಕೂಡ ಕ್ರಾಶ್ ಆಗಿತ್ತು.
ರಾಜಶೇಖರ್ ರೆಡ್ಡಿ, ಆಂಧ್ರ ಪ್ರದೇಶ್.
ಹೀಗೆ ಸಾಕಷ್ಟು ಜನ VIPಗಳಿಗೆ ಆ ರೀತಿಯಾಗಿ
ಮೊನ್ನೆ ಅಷ್ಟೇ ವಿಜಯ್ ರೂಪಾನಿ ಅವರು ಹೋಗುವಂತ ಸಂದರ್ಭದಲ್ಲಿ ಲಂಡನ್ಗೆ ಅದು ಆಯ್ತಲ್ಲ, ನೂರಾರು ಜನ ಸತ್ತಿದ್ರು.
ಅದು ಕೂಡ ಅದು ಇಡೀ ಒಂದು ದೊಡ್ಡ ಏರೋಪ್ಲೇನ್ ಕ್ರಾಶ್ ಆದಂತ ಸಂದರ್ಭ ಅದು.
ಎಸ್,
ಅಂದ್ರೆ ಈ ಪ್ರೈವೇಟ್ ಆಗಿರುವಂತದ್ದು ಅಥವಾ ಫ್ಲೈಟ್ಗಳು, ಹೆಲಿಕಾಪ್ಟರ್ಗಳು ಕ್ರಾಶ್ ಆದಂತ ಘಟನೆಗಳನ್ನ ಗಮನಿಸ್ತಾ ಇದ್ದೀವಿ. ಆದ್ರೆ ಇವತ್ತು ನಡೆದಿರ್ತಕ್ಕಂಥ ಘಟನೆಗಳು ಕೂಡ ಅದೇ ಕಾರಣದಿಂದಾಗಿ ಸಾಕಷ್ಟು ಆತಂಕಕ್ಕೆ ಕಾರಣ ಆಗ್ತಾ ಇರುವಂತದ್ದು. ಪೃಥ್ವಿ, ಅಜಿತ್ ಪವಾರ್ ಅವರ ಒಂದು ಪ್ಲೇನ್ ಕ್ರಾಶ್ ಆಗಿರುವಂತಹ ಸಂದರ್ಭವನ್ನ ನೋಡ್ತಾ ಇದೀವಿ. ಸಾಕಷ್ಟು ಹೊಗೆ ತುಂಬಿಕೊಂಡಿದೆ ಆ ಪ್ರದೇಶದಲ್ಲಿ, ದೃಶ್ಯದಲ್ಲೂ ಕೂಡ ಗಮನಿಸಬಹುದಾಗಿದೆ. ಇನ್ನು ಸಾಕಷ್ಟು ಸ್ಥಳೀಯರು ಕೂಡ ಅಲ್ಲಿ ತೆರಳಿ ಏನಾಗಿದೆ ಅಂತ ನೋಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದು ಟೆಕ್ನಿಕಲ್ ರೀಸನ್ ಇಂದ ಆಯ್ತಾ ಏನಾಯ್ತು ಅನ್ನೋದ್ರ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಇಲ್ಲ. ಆದ್ರೆ ಈಗ ಅಲ್ಲಿ ನೋಡಿ, ಅಲ್ಲಿ ವಾತಾವರಣ ಗಮನಿಸ್ತಾ ಇದ್ರೆ ಮೋಡ ಕವಿದಂತ ವಾತಾವರಣ ಆಗ್ಲಿ ಅಥವಾ ಆ ರೀತಿಯಾಗಿರ್ತಕ್ಕಂಥ ತುಂಬಾ ಕಾಡು ಪ್ರದೇಶ ಇದೆ. ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಲ್ಯಾಂಡಿಂಗ್ ಪ್ರದೇಶ ಗೊತ್ತಾಗದೆ ಈ ರೀತಿಯಾದಂತ ಘಟನೆ ಆಗಿದೆ ಅನ್ನೋ ರೀತಿಯಾಗೂ ಇಲ್ಲ. ಆದ್ರೆ ಎಲ್ಲವೂ ಸರಿ ಇದ್ದಂತ ಸಂದರ್ಭದಲ್ಲಿ ಯಾಕೆ ಹೀಗಾಯ್ತು, ಏನು ಫ್ಲೈಟ್ ನಲ್ಲಿ ಟೆಕ್ನಿಕಲ್ ರೀಸನ್ ಆಯ್ತಾ ಅಥವಾ ಏನಾಯ್ತು ಅನ್ನೋದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲ. ಆಂಬ್ಯುಲೆನ್ಸ್ ಗಳಂತೂ ಬಂದಿದಾವೆ, ಆದ್ರೆ ಸದ್ಯದ ಪರಿಸ್ಥಿತಿಯನ್ನ ಗಮನಿಸ್ತಾ ಇದ್ರೆ
ಗುಡಿ, ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತೀನಿ. ಹಾಗೇ ರೀ, ವಿಮಾನ ಅಪಘಾತದಲ್ಲಿ ಅಜಿತ್ ಪವಾರ್ ಗಂಭೀರವಾಗಿದ್ದಾರೆ. ಮಾಹಿತಿ ಅಪ್ಡೇಟ್ ಆಗ್ತಾ ಇದೆ. ಅಜಿತ್ ಪವಾರ್ ಸೇರಿದಂತೆ ಐವರ ಸ್ಥಿತಿ ಗಂಭೀರವಾಗಿರುವಂಥದ್ದು ಆ ದೃಶ್ಯಾವಳಿಯನ್ನು ನೋಡುವಂತ ಸಂದರ್ಭದಲ್ಲಿ ಕಾಣಿಸ್ತಾ ಇತ್ತು. ಯಾಕೆಂದ್ರೆ ತುಂಬಾ ರೇರಲ್ ರೇರು ಇಂಥ ಅಪಘಾತ ಆದಂತ ಸಂದರ್ಭದಲ್ಲಿ ಸಾವಿನಿಂದ ಪಾರಾಗೋದು. ಅದರಲ್ಲಿ ಇದ್ದಂಥವ್ರು ಎಲ್ಲರೂ ಕೂಡ ಸಾವಿನಿಂದ ಪಾರಾಗಿರ್ಲಿ ಅಂತಾನೆ ಅನ್ಕೊಳ್ಳೋಣ. ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಈ ವಿಚಾರ ಗೊತ್ತಾಗ್ತಿದ್ದ ಹಾಗೆ. ಬಟ್ ಆ ದೃಶ್ಯಾವಳಿ ನೋಡುವಂತ ಸಂದರ್ಭದಲ್ಲಿ ವೆರಿ ಸೀರಿಯಸ್ ಅನ್ಸುತ್ತೆ. ವಿಮಾನ ಅಪಘಾತದಲ್ಲಿ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್, NCPಯ ನಾಯಕ ಅಜಿತ್ ಪವಾರ್ ಗಂಭೀರವಾಗಿದ್ದಾರೆ. ನೋಡಿ, ಅಲ್ಲಿ ಒತ್ಕೊಂಡು ಉರಿತಾ ಇರುವಂಥದ್ದು, ಕಂಪ್ಲೀಟ್ ಕ್ರಾಶ್ ಆಗೋಗಿದೆ. ಅವಾಗಲೇ ದೃಶ್ಯಾವಳಿಯಲ್ಲಿ ಒಬ್ಬರ ಕಾಲು ಕೂಡ ಕಾಣಿಸ್ತಾ ಇತ್ತು.
इकडे ह्या साईडला एक स्पेअर ॲम्ब्युलन्स.
ಸೀರಿಯಸ್ ಆಗಿ ವಿಮಾನ ಪತನ ಆಗಿದೆ, ಏನ್ ಕಾರಣ ಅಂತ ಗೊತ್ತಾಗಬೇಕು. ಬಟ್ ಅದರಲ್ಲಿದ್ದಂಥವರು ಹೇಗಿದ್ದಾರೆ, ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಸದ್ಯಕ್ಕೆ ಸಿಗ್ತಾ ಇರುವಂತ ಮಾಹಿತಿ ಪ್ರಕಾರ ಗಂಭೀರ ಅಂತ.
इकडे ह्या साईडला एक स्पेअर ॲम्ब्युलन्स.
ಆ ಕ್ರಾಶ್ ಹೇಗಾಗಿದೆ ಅಂತ. One of the most safest mode of travel ಅಂದ್ರೆ ಅದು ವಿಮಾನ ಜರ್ನಿ. ವಿಮಾನದ ಟ್ರಾವೆಲ್ ಇದೆಯಲ್ಲ, most safest mode of travel ಅದು. ಬಟ್ ಕೆಲವೊಂದು ಘಟನೆಗಳು ಸಹಜವಾಗಿ ಆತಂಕ, ಆಘಾತವನ್ನ ಕೊಡ್ತವೆ.
इकडे ह्या साईडला एक स्पेअर ॲम्ब्युलन्स.
ದೊಡ್ಡ ದೊಡ್ಡವರು ಸಾವನ್ನಪ್ಪಂತ ಸಂದರ್ಭದಲ್ಲಿ ದೊಡ್ಡ ಸುದ್ದಿ ಆಗುತ್ತೆ ಅದು. ಈಗ ಅಜಿತ್ ಪವಾರ್ ಮಹಾರಾಷ್ಟ್ರ ರಾಜಕೀಯದಲ್ಲಿ ಪ್ರಮುಖ ನಾಯಕ, ಶರದ್ ಪವಾರ್ ಅವರ ಉತ್ತರಾಧಿಕಾರಿ ರೀತಿಯಲ್ಲಿದ್ದಂಥವ್ರು. ಅವ್ರ ಪಕ್ಷದಲ್ಲಿ ಏನೇ ಸಂಘರ್ಷ ಆದ್ರೂ ಮತ್ತೊಂದಾಗಿದ್ರು. ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಂಡ ಗುಡಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗುಡಿ, ಆ ದೃಶ್ಯಾವಳಿಯನ್ನು ನೋಡುವಂತ ಸಂದರ್ಭದಲ್ಲಿ ಗೊತ್ತಾಗುತ್ತೆ, ಅಲ್ಲಿ ಬದುಕುಳಿದಿದ್ರೆ ಹಣೆ ಬರಹ ತುಂಬಾ ಗಟ್ಟಿಯಾಗಿತ್ತು ಅಂತಾನೆ ಹೇಳಬೇಕಾಗತ್ತೆ. ಸಾವನ್ನ ಪಾರಾಗಿ ಬಂದ್ರು ಅಂತಾನೆ ಹೇಳ್ಬೇಕಾಗತ್ತೆ. ಬಟ್ ಆ ದೃಶ್ಯಾವಳಿಯನ್ನು ನೋಡುವಂತ ಸಂದರ್ಭದಲ್ಲಿ ತುಂಬಾ ಭೀಕರ ಅಂತ ಅನ್ಸುತ್ತೆ. ಬಟ್ ತುಂಬಾ ಗಂಭೀರವಾಗಿದ್ದಾರೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿ ಸಿಗ್ತಾ ಇರುವಂಥದ್ದು. ಎಷ್ಟೊತ್ತಿಗಾಗಿದ್ದು, ಏನು ಎತ್ತ, ಇದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಗುಡಿ?
ಇವತ್ತು ಬಾರಾಮತಿಗೆ ತನ್ನ ಬೆಂಬಲಿಗರನ್ನ ಭೇಟಿ ಮಾಡೋದಕ್ಕೆ ಸರಿಸುಮಾರಾಗಿ 8 ಗಂಟೆ ಸಂದರ್ಭದಲ್ಲಿ ಅವರು ಆಗಮಿಸ್ತಾ ಇದ್ರು ಪೃಥ್ವಿ. ಯಾಕಂದ್ರೆ ಇವತ್ತು ಅಲ್ಲಿ ಬಂದು ಬಹಿರಂಗ ಸಭೆ ಇತ್ತು. ಸಹಜವಾಗಿ ಬಾರಾಬಂಕಿ ಅನ್ನುವಂಥದ್ದು ಈ NCPಯ ಒಂದು ಗಟ್ಟಿಯಾಗಿರ್ತಕ್ಕಂಥ ನೆಲೆ ಅಂತಾನೆ ಅದನ್ನ ವಿಶ್ಲೇಷಣೆ ಮಾಡಲಾಗುತ್ತೆ. ಹೀಗಾಗಿ ಅವರು ತಮ್ಮ ರಾಜಕೀಯ ನಿರ್ಧಾರವನ್ನು ತೆಗೆದುಕೊಳ್ಳುವಂತ ಸಂದರ್ಭ ಇರ್ಬೋದು ಅಥವಾ ರಾಜಕೀಯವಾಗಿ ಮುಖ್ಯವಾಗಿರ್ತಕ್ಕಂಥ ಯಾವುದೇ ವಿಚಾರ ಇದ್ದರೂ ಕೂಡ ಬಾರಾಬಂಕಿಗೆ ಬರುವಂತದ್ದು, ತನ್ನ ಬೆಂಬಲಿಗರನ್ನ ಭೇಟಿ ಮಾಡುವಂತದ್ದನ್ನ NCPಯ ನಾಯಕರು ಶರದ್ ಪವಾರ್ ಆದಿಯಾಗಿ ಪ್ರತಿಯೊಬ್ಬರು ಮಾಡುವಂತಹದ್ದನ್ನ ನಾವು ಗಮನಿಸ್ತಾ ಬರ್ತಾ ಇದೀವಿ. ಅದೇ ರೀತಿಯಾಗಿ ಇವತ್ತು ಬೆಳಗ್ಗೆ ಸುಮಾರು 8 ಗಂಟೆ ಅಷ್ಟೊತ್ತಿಗೆ ಅವರು ಆಗಮಿಸ್ತಾ ಇರುವಂತ ಸಂದರ್ಭದಲ್ಲಿ ಲ್ಯಾಂಡ್ ಆಗ್ಬೇಕಿತ್ತು. ಲ್ಯಾಂಡ್ ಆದ್ಮೇಲೆ ಅವರು ಹೋಗಿ ಬಹಿರಂಗ ಸಭೆಯನ್ನ ಉದ್ದೇಶಿಸಿ ಮಾತನಾಡೋದಂತದ್ದಿತ್ತು. ಹೀಗಾಗಿ ಸಾಕಷ್ಟು ಜನ ಸಾವಿರಾರು ಸಂಖ್ಯೆಯಲ್ಲಿ ಬೆಂಬಲಿಗರು ಕೂಡ ಅಲ್ಲಿ ನೆರೆದಿದ್ರು. ಆಮೇಲೆ ಸಹಜವಾಗಿ ಏನಂದ್ರೆ ಈ VIPಗಳು ಆಗಮಿಸ್ತಾ ಇದ್ದಾರೆ, ದೊಡ್ಡ ದೊಡ್ಡ ನಾಯಕರು ಆಗಮಿಸ್ತಾ ಇದ್ದಾರೆ, ಫ್ಲೈಟ್ ಅಲ್ಲೋ ಅಥವಾ ಚಾರ್ಟರ್ಡ್ ಫ್ಲೈಟ್ ಅಲ್ಲೋ ಇಲ್ದಿದ್ರೆ ಹೆಲಿಕಾಪ್ಟರ್ ಅಲ್ಲೋ ಬರ್ತಾ ಇದ್ದಾರೆ ಅಂದಾಗ ನೋಡೋದಕ್ಕೆ ಅಂತಾನೆ ಸಾಕಷ್ಟು ಜನ ಅಲ್ಲಿಗೆ ಹೋಗ್ತಾರೆ. ಬರೀ ಆ ಹೆಲಿಕಾಪ್ಟರ್ ಅನ್ನ ಹೇಗೆ ಇಳಿಯುತ್ತೆ, ಹೇಗಿರುತ್ತೆ ಅಂತ ಅದನ್ನ ಕಣ್ ತುಂಬಿಕೊಳ್ಬೇಕು ಅನ್ನುವಂಥದ್ದೇ ಸಾಕಷ್ಟು ಜನ ಬೆಂಬಲಿಗರ ಆಸೆ ಆಗಿರುತ್ತೆ, ಚಿಕ್ಕ ಚಿಕ್ಕ ಮಕ್ಕಳ ಆದಿಯಾಗಿ. ಹೀಗಾಗಿ ಅಲ್ಲೂ ಕೂಡ ಅವರು ಲ್ಯಾಂಡ್ ಆಗುವಂತ ಸಂದರ್ಭದಲ್ಲಿ ಸಾಕಷ್ಟು ಜನ ಇದ್ರು ಅನ್ನುವಂತ ಮಾಹಿತಿ ಇದೆ. ಆ ಒಂದು ಸ್ಥಳದಲ್ಲಿ ಅವರು ಕೂಡ ಗಾಯಗೊಂಡಿದ್ದಾರೆ, ಅವರನ್ನು ಕೂಡ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಆದ್ರೆ ಇದ್ದಕ್ಕಿದ್ದ ಹಾಗೆ ಲ್ಯಾಂಡ್ ಆಗುವಂತ ಸಂದರ್ಭದಲ್ಲಿ ಈ ಫ್ಲೈಟ್ ಕ್ರ್ಯಾಶ್ ಆಗಿರುವಂತದ್ದು, ಕ್ರ್ಯಾಶ್ ಆಗ್ತಿದ್ದ ಹಾಗೇನೆ ಬೆಂಕಿ ಭುಗಿಲೆದ್ದಿದೆ. ಅದು ನಾವು ನೋಡ್ತಾ ಇದೀವಿ, ಅಲ್ಲಿ ಫ್ಲೈಟ್ ನ ಅವಶೇಷಗಳು ಕೂಡ ಸಿಗ್ತಾ ಇಲ್ಲ, ಬಹುತೇಕವಾಗಿ ಸುಟ್ಟು ಕರಕಲಾಗಿದ್ದಾವೆ. ಬೆಂಕಿ ಇನ್ನೂ ಕೂಡ ನನ್ಸೋದಕ್ಕೆ ಸಾಧ್ಯ ಆಗಿಲ್ಲ, ಬೆಂಕಿ ಹೊತ್ತುಕೊಂಡಿದೆ. ಯಾಕಂದ್ರೆ ಫ್ಲೈಟ್ ನಲ್ಲಿರುವಂತ ಆ ವೈಟ್ ಪೆಟ್ರೋಲಿಯಂ ಫ್ಯೂಯಲ್ ಏನಿರುತ್ತೆ ಸಾಕಷ್ಟು ಸೂಕ್ಷ್ಮ, ಪವರ್ಫುಲ್ ಆಗಿರುವಂತದ್ದು ಮತ್ತೆ ಸೂಕ್ಷ್ಮವಾಗಿರುವಂತದ್ದು. ತಕ್ಷಣದಲ್ಲೇ ಬೆಂಕಿಗೆ ಆಹುತಿ ಆಗ್ಬಿಡುತ್ತಾರೆ, ಬೆಂಕಿ ಹತ್ಕೊಂಡ್ಬಿಡುತ್ತೆ. ಹೀಗಾಗಿ ಇಡೀ ಫ್ಲೈಟ್ ಸುಟ್ಟು ಕರಕಲಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಅಜಿತ್ ಪವಾರ್ ಅವರಿಗೆ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಒಂದು ವೇಳೆ ಅವರು ಗಂಭೀರವಾಗಿ ಗಾಯಗೊಂಡಿದ್ರೆ ಬೇಗ ಗುಣಮುಖರಾಗ್ಲಿ ಅಂತ ಎಲ್ಲರೂ ಕೂಡ ಆಶಿಸ್ತಾ ಇದ್ದಾರೆ, ಇಡೀ ಅವರ ಬೆಂಬಲಿಗರು ಕೂಡ. ಆದ್ರೆ ಇಂಥ ಸಂದರ್ಭ ಬಂದಾಗ ಸಹಜವಾಗಿ ಆತಂಕವಂತೂ ಇದ್ದೇ ಇರುತ್ತೆ, ಏನ್ ಆಗಿದೆಯೋ ಅಂತೇಳಿ. ಯಾಕಂದ್ರೆ ಈ ಹಿಂದಿನ ಸಂದರ್ಭದಲ್ಲಿ ನಾವು ಸಾಕಷ್ಟು ಬಾರಿ ಗಮನಿಸಿದ್ದೀವಿ, ಆ ರೀತಿಯಾಗಿ ಸೇಫ್ ಆಗಿರುವಂತ ಉದಾಹರಣೆಗಳು ತೀರಾ ಅಂದ್ರೆ ತೀರಾ ಕಡಿಮೆ ಇದಾವೆ. ಅದು ಫ್ಲೈಟ್ ಕ್ರ್ಯಾಶ್ ಆಗುವಂತ ಸಂದರ್ಭ ಒಂದು, ಅದು ಬೀಳುವಂತ ಆಘಾತದಲ್ಲೇ ಸಾಕಷ್ಟು ಪ್ರಯಾಣಿಕರಿಗೆ ಆಘಾತ ಆಗ್ಬಿಡುತ್ತೆ. ಎರಡನೇದಾಗಿ ಬೀಳ್ತಿದ್ದಾಗೆ ಹೊತ್ತಿಕೊಳ್ಳುವಂತ ಬೆಂಕಿ ಇದೆಯಲ್ಲ, ಇರುವಂತ ಚಿಕ್ಕ ಆಶಾಭಾವನೆಯನ್ನ ಕೂಡ ಅದು ತೆಗೆದು ಹಾಕ್ಬಿಡುತ್ತೆ. ಆದ್ರೂ ಕೂಡ ನಾವು ಈ ಗುಜರಾತ್ ಅಲ್ಲಿ ಫ್ಲೈಟ್ ಕ್ರ್ಯಾಶ್ ಆದಾಗ ಗಮನಿಸ್ತಾ ಇದ್ವಿ, ಒಬ್ಬ ವ್ಯಕ್ತಿ ಬದುಕುಳಿದಿರುವಂತದ್ದು ಮಿರಾಕ್ಯುಲಸ್ ಆಗಿ. ಹೀಗಾಗಿ ಮಿರಾಕಲ್ಸ್ do happen. ಆದ್ರೆ ಒಂದು ವಾಸ್ತವಿಕವಾಗಿ ನೋಡಿದಂತ ಸಂದರ್ಭದಲ್ಲಿ ನಿಜಕ್ಕೂ ಆತಂಕದ ಸ್ಥಿತಿಗತಿ ಅಂತೂ ಸದ್ಯದ ಮಟ್ಟಿಗೆ ಕಂಡು ಬರ್ತಾ ಇದೆ. ಸಂಪೂರ್ಣವಾಗಿ ಆ ಒಂದು ವಿಮಾನದ ಅವಶೇಷಗಳು ಸುಟ್ಟು ಕರಕಲಾಗಿರೋದನ್ನ ಕೂಡ ಗಮನಿಸ್ತಾ ಇದೀವಿ ನಾವು ಪೃಥ್ವಿ.
ಓಕೆ, ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಪಡ್ಕೊಳ್ಳೋಣ ಗುಡಿ, ಅದ್ರ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಪಡ್ಕೊಳ್ತಾರೆ, ಮತ್ತೆ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಸರ್, ನಿಮಗೆ ತೋರಿಸ್ತಾ ಇದ್ವಲ್ಲ, ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಗಳಾಗಿರುವಂತ ಅಜಿತ್ ಪವಾರ್ ಅವರು ಪ್ರಯಾಣವನ್ನ ಮಾಡ್ತಾ ಇದ್ದಂತ ವಿಮಾನ ಲ್ಯಾಂಡಿಂಗ್ ಸಂದರ್ಭದಲ್ಲಿ ಕ್ರ್ಯಾಶ್ ಆಗಿದೆ. ಅವರ ಸ್ಥಿತಿ ತುಂಬಾ ಗಂಭೀರವಾಗಿದೆ. ಮತ್ತೊಂದು ದುರಂತ ಭಾರತದಲ್ಲಿ, ಪ್ರಮುಖ ರಾಜಕಾರಣಿ ಪ್ರಯಾಣ ಮಾಡ್ತಾ ಇದ್ದಂತ ಪ್ರೈವೇಟ್ ಫ್ಲೈಟ್ ಅನ್ಸುತ್ತೆ. ಯಾಕಂದ್ರೆ ಅವರೊಂದು ಸಮಾವೇಶಕ್ಕೆ ಕಾರ್ಯಕರ್ತರನ್ನ ಭೇಟಿಯಾಗುವಂತ ನಿಟ್ಟಿನಲ್ಲಿ, ರ್ಯಾಲಿಯಲ್ಲಿ ಭಾಗಿಯಾಗುವಂತ ನಿಟ್ಟಿನಲ್ಲಿ ಹೋಗ್ತಾ ಇದ್ರು ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರುವಂಥದ್ದು.
ಫ್ಲೈಟ್ ಕ್ಲಾಶ್ಗಳಲ್ಲಿ ಸ್ಪೆಷಲಿ ಫ್ಲೈಟ್ ಪತನ ಆದಂಥ ಸಂದರ್ಭದಲ್ಲಿ, ಹೆಲಿಕಾಪ್ಟರ್ಗಳು ಪತನ ಆದಂಥ ಸಂದರ್ಭದಲ್ಲಿ ಬದುಕುಳಿಯೋದು ತುಂಬ ಕಷ್ಟ. ಆದರೆ ಅಂತಹ ಕಷ್ಟದಲ್ಲೂ ಏನಾದರೂ ಬದುಕುಳಿದಿದ್ರೆ ಮೃತ್ಯುಂಜಯ ಅನ್ಬೇಕು, ಸಾವನ್ನ ಗೆದ್ರೆ. ಏನು ಆಗ್ದಲೇ ಇರಲಿ ಅಂತಾನೆ ಅನ್ಕೊಳ್ಳೋಣ. Because ಆ ದೃಶ್ಯಾವಳಿ ನೋಡ್ತಾ ಇದ್ರೆ it's very serious, ತುಂಬ ಸೀರಿಯಸ್ ಆಗೇ ಇರ್ತಾರೆ.
माणूस बघा किंवा काय चालू
ವಿಮಾನ ಲ್ಯಾಂಡಿಂಗ್ ಸಂದರ್ಭದಲ್ಲಿ ಸಂಭವಿಸಿರುವಂಥ ಅವಘಡ ಇದು. ಆಗ್ಲೇ ಹೇಳ್ತಾ ಇದ್ನಲ್ಲ, one of the most safest mode of travel ಅಂದರೆ ಅದು ವಿಮಾನದ ಪ್ರಯಾಣ. ತುಂಬ ಕಡಿಮೆ ಅಪಘಾತಗಳು ಆಗುವಂಥದ್ದು. ಆದರೆ ಅಂಥ ಅಪಘಾತಗಳಲ್ಲಿ ದೊಡ್ಡ ದೊಡ್ಡವರ ಸಾವಾದಾಗ ದೊಡ್ಡ ಸುದ್ದಿ ಆಗುತ್ತೆ, ಸಹಜವಾಗಿ ಆತಂಕ ಮನೆ ಮಾಡುತ್ತೆ. ಈಗ ಮಹಾರಾಷ್ಟ್ರದಲ್ಲಿ ಒಂದು ರೀತಿಯಾದಂಥ ಆತಂಕ ಮನೆ ಮಾಡಿದೆ. ಯಾಕೆಂದರೆ ಅಲ್ಲಿನ ರಾಜ್ಯದ ಉಪಮುಖ್ಯಮಂತ್ರಿಗಳು ಅವರು Ajit Pawar
माणूस बघा किंवा काय चालू त्या माणसाचं तिथं आहे का?
ಬಾರಾಮತಿ ಬಳಿ ಲ್ಯಾಂಡಿಂಗ್ ಸಂದರ್ಭದಲ್ಲಿ ಸಂಭವಿಸಿರುವಂಥ ಇದು ಅಪಘಾತ. ಇದೇನು ಟೆಕ್ನಿಕಲ್ ಎರರಾ, ಪೈಲಟ್ ಮಿಸ್ಟೇಕಾ, ಅಥವಾ ಹವಾಮಾನದ ವೈಪರೀತ್ಯ ಏನಾದರೂ ಬ್ಯಾಡ್ ವೆದರ್ ಇತ್ತಾ, ಅಥವಾ ಯಾವುದಾದ್ರೂ ಪಕ್ಷಿ ಡಿಕ್ಕಿ ಗಿಕ್ಕಿ ಹೊಡಿತಾ, ಮೇಂಟೆನೆನ್ಸ್ ಲೋಪ ಏನಾದರೂ ಇತ್ತಾ, ಇದೆಲ್ಲ ಪ್ರಶ್ನೆಗಳು ಬರ್ತವೆ. ಏನು ಉತ್ತರ ಸಿಗುತ್ತೆ ಕಾದ್ ನೋಡಬೇಕು.